ಹಾಯ್, ಕಲ್ಪಾಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಕರ್ಬೂಜದ ಹಣ್ಣನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಒಂದು ಕರ್ಬೂಜದ ಜ್ಯೂಸ್ ಹಾಗೂ ಅದರಿಂದ ಒಂದು ರಸಾಯನ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೋಣ ಬನ್ನಿ. ಎರಡೂ ಕೂಡ ತುಂಬಾ ರುಚಿಯಾಗಿರುತ್ತೆ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ ಕರ್ಬೂಜ ಹಣ್ಣಿನ ರಸಾಯನ ಹಾಗೂ ಜ್ಯೂಸ್ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಕರ್ಬೂಜ ಹಣ್ಣು ತೊಗೊಂಡಿದ್ದೀನಿ ನೋಡಿ ಒಂದು, ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹಣ್ಣಾಗಿರೋ ಕರ್ಬೂಜ ಹಣ್ಣು ತೊಗೊಂಡ್ರೆ ಒಳ್ಳೆಯದು. ಇವಾಗ ಇದ್ರ ಬೀಜ ಎಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ ನೋಡಿ. ಕರ್ಬೂಜದ ಹಣ್ಣಿನ ಬೀಜ ತೆಕ್ಕೋಬೇಕು. ಎಲ್ಲ ಕ್ಲೀನಾಗಿ ಎರಡು ಭಾಗದ್ದು ಕೂಡ ನಾನು ತೆಕ್ಕೊಳ್ತಾ ಇದ್ದೀನಿ. ಕರ್ಬೂಜ ಹಣ್ಣಿನಲ್ಲಿ ಯಾವುದೇ ರೀತಿ ನೀವು ಮಿಲ್ಕ್ ಶೇಕ್ಗಳು, ಜ್ಯೂಸ್ ಮತ್ತು ಈ ರೀತಿ ರಸಾಯನ ಯಾವುದೇ ಮಾಡಿದ್ರು ತುಂಬ ಟೇಸ್ಟಿಯಾಗಿರುತ್ತೆ. ಕುಲ್ಫಿಗಳು ಎಲ್ಲ ನಾನು ಎಲ್ಲ ಥರದ್ದು ನನ್ನ ಚಾನಲ್ನಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಈಗ ನೋಡಿ, ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಹೀಗೆ ಸಿಪ್ಪೆ ತೆಕ್ಕೊಳ್ತಾ ಇದ್ದೀನಿ ನೋಡಿ, ಈ ಥರ ಚೆನ್ನಾಗಿ ಹಣ್ಣಾಗಿರೋದ್ರಿಂದ ಸಿಪ್ಪೆ ತೆಳುವಾಗಿದೆ ನೋಡಿ. ಕ್ಲೀನಾಗೆಲ್ಲ ತೆಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಕೂಡ ವೇಸ್ಟ್ ಆಗೋದಿಲ್ಲ. ತುಂಬ ಚೆನ್ನಾಗಿ ಹಣ್ಣಾಗಿರೋ ಕರ್ಬೂಜ ಹಣ್ಣನ್ನು ತಗೊಂಡ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ನೋಡಿ. ಸಿಪ್ಪೆ ತೆಗೆದಿದ್ದೀನಿ ಇವಾಗ. ಹಾಗೆ ಎಲ್ಲ ಭಾಗದ್ದು ಕೂಡ ಸಿಪ್ಪೆನ ತೆಕ್ಕೊಳ್ತೀನಿ. ಎಲ್ಲ ಪೀಸಿಂದು ಸಿಪ್ಪೆ ಈ ರೀತಿಯಾಗಿ ಕರ್ಬೂಜ ಹಣ್ಣಿಂದು ತೆಕ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಬಂದುಬಿಡುತ್ತೆ. ಈ ರೀತಿ ಕೆಳಗಡೆ ಇಟ್ಕೊಂಡು ಕೂಡ ನಾವು ತೆಕ್ಕೋಬೋದು, ಬರಲ್ಲ ಅಂದವರು. ಈಗ ಎಲ್ಲ ಹಣ್ಣಿಂದು ನಾನು ತೆಕ್ಕೊಂಡಿದ್ದೀನಿ ನೋಡಿ, ಎಲ್ಲ ಪೀಸಿಂದು ಕೂಡ. ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ದಪ್ಪ ದಪ್ಪವಾಗಿ ಕೂಡ ಕಟ್ ಮಾಡ್ಕೋಬೋದು. ನಾನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕರ್ಬೂಜ ಹಣ್ಣಿನ ಜ್ಯೂಸ್, ಮಿಲ್ಕ್ ಶೇಕ್ ಎಲ್ಲ ಮಾಮೂಲಿ ಮಾಡ್ತಾನೆ ಇರ್ತೀರ, ಆದರೆ ಈ ರೀತಿಯಾಗಿ ರಸಾಯನ ಯಾರೂ ಮಾಡಿರೋದಿಲ್ಲ ಅಂದ್ಕೊಳ್ತೀನಿ. ಕಡಿಮೆ ಜನ ಮಾಡಿರ್ತಾರೆ. ನೋಡ್ಕೊಳ್ಳಿ, ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಪೂರ್ತಿಯಾಗಿ ಎಲ್ಲ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ.
ಕರ್ಬೂಜ ಹಣ್ಣಿನ ರಸಾಯನ ತುಂಬಾ ಟೇಸ್ಟಿಯಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಇದು ಎಲ್ಲ ಬೌಲ್ಗೆ ಹಾಕ್ಕೊಂಡ್ಮೇಲೆ ನಾನು ಒಂದು ಅರ್ಧ ಕಪ್ಪಿನಷ್ಟು ನಾನು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಿಮ್ಮ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೊಳ್ಳಿ. ಸ್ವಲ್ಪ ಉಳಿಸ್ಕೊಂಡೆ ನೋಡಿ ನಾನು ಅದರಲ್ಲಿ. ಇವಾಗ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ ಒಂದು ಅರ್ಧ ಕಪ್ಪಿನಷ್ಟು. ಹಾಗೂ ಏಲಕ್ಕಿ ಪುಡಿ ಕೂಡ ಹಾಕ್ಕೊಳ್ತೀನಿ, ಒಂದು ಅರ್ಧ ಸ್ಪೂನಿನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲನ ಪುಡಿ ಬೆಲ್ಲ ಹಾಕ್ಕೊಂಡಿನಿ, ಇಲ್ಲ ಅಂದರೆ ತುರಿದ್ಬಿಟ್ಟು ಕೂಡ ಹಾಕ್ಕೋಬೋದು. ನೀವು ಇದೇ ರೀತಿ ಬೇಕಾದರೂ ರಸಾಯನನ ಉಪಯೋಗಿಸ್ಕೋಬೋದು, ಟೇಸ್ಟಿಯಾಗಿರುತ್ತೆ ಈ ರೀತಿಯೂ ಕೂಡ. ರಸ ರಸ ಬಿಟ್ಕೊಳ್ಳುತ್ತೆ ಅನ್ನೋದಾದರೆ ಇದನ್ನು ಮಿಕ್ಸಿಗೆ ಕೂಡ ಹಾಕ್ಕೋಬೋದು ನಾವು. ಈ ರೀತಿ ಬೇಕಾದ್ರೂ ಉಪಯೋಗಿಸ್ಬೋದು, ಇಲ್ಲ ಅಂದರೆ ಮಿಕ್ಸಿಗೆ ಕೂಡ ಹಾಕ್ಕೋಬೋದು. ಇವಾಗ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಎಲ್ಲ ಪೂರ್ತಿಯಾಗಿ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಹಾಕಿರೋದೇ ಇದರಲ್ಲಿ ಒಂದು ವಿಶೇಷ, ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನೀರು ಹಾಕ್ಕೋಬಾರ್ದು ಇದಕ್ಕೆ, ಹಾಗೆ ರುಬ್ಕೋಬೇಕು, ಮಿಕ್ಸಿ ಮಾಡ್ಕೋಬೇಕು. ತುಂಬ ನುಣ್ಣಗೆ ಮಾಡ್ಕೋಬಾರ್ದು, ಈ ರೀತಿಯಾಗಿ ಸ್ವಲ್ಪ ದಪ್ಪ ದಪ್ಪವಾಗಿ ಈ ರೀತಿಯಾಗಿ ಮಾಡ್ಕೋಬೇಕು. ಕರೆಕ್ಟಾಗಿ ಬಂದಿದೆ ನೋಡಿ ಇದು. ನೀರೇನು ಹಾಕ್ಕೋಬಾರ್ದು, ಹಾಗೆ ಹಾಕಬೇಕು. ಇವಾಗ ರಸಾಯನ ರೆಡಿಯಾಗಿದೆ, ಕರ್ಬೂಜ ಹಣ್ಣಿನ ರಸಾಯನ ರೆಡಿಯಾಗಿದೆ. ಬಟ್ಲಿಗೆ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ರಸಾಯನ. ಇನ್ನೂ ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೂಜ ಹಣ್ಣು ಇವಾಗ ಸೀಸನ್ ಆಗಿರೋದ್ರಿಂದ ಎಲ್ಲ ಕಡೆ ಸಿಗತ್ತೆ ಇದು. ಈ ರೀತಿ ಎಲ್ಲ ಟ್ರೈ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಹಾಗೂ ಹೊಸ ರೆಸಿಪಿ ಕೂಡ ಆಗುತ್ತೆ ನೋಡಿ. ಇವಾಗ ಇನ್ನೂ ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ನಾನು ಮಾಡಿರೋದು ಈ ರೀತಿಯಲ್ಲಿ 3 ಬೌಲು ಆಗಿದೆ ರಸಾಯನ. ಎಲ್ಲದಕ್ಕೂ ನಾವು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಅಲಂಕಾರ ಎಲ್ಲ ಮಾಡ್ತೀವಿ, ಡ್ರೈ ಫ್ರೂಟ್ಸ್ ಹಾಕಿ ಮಾಡ್ತೀವಲ್ವ. ನಾನು ಕಾಯಿ ತುರಿ ಇಡ್ತಾಯಿದ್ದೀನಿ ನೋಡಿ ಈ ರೀತಿಯಾಗಿ. ನೋಡೋದಿಕ್ಕೂ ಚೆಂದ, ತಿನ್ನೋದಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ನೋಡಿ, ರಸಾಯನ ಇವಾಗ ರೆಡಿ ಆಯಿತು, ಕರ್ಬೂಜ ಹಣ್ಣಿನ ರಸಾಯನ ರೆಡಿ ಆಯಿತು. ಈಗ ಜ್ಯೂಸ್ ಯಾವ ರೀತಿ, ಕರ್ಬೂಜ ಹಣ್ಣಿನ ಜ್ಯೂಸ್ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದು ಕೂಡ ತುಂಬಾ ರುಚಿಯಾಗಿರುತ್ತೆ ಕರ್ಬೂಜ ಹಣ್ಣಿನ ಜ್ಯೂಸು. ಯಾವ ರೀತಿ ಇದನ್ನು ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಸಬ್ಜಾ ಬೀಜನ ಇವಾಗ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಬಟ್ಲಿಗೆ 1.5 ಸ್ಪೂನಿನಷ್ಟು ಸಬ್ಜಾ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಪೂರ್ತಿಯಾಗಿ ನೀರನ್ನು ಹಾಕಿಬಿಟ್ಟು ನೆನೆಯೋದಕ್ಕೆ ಬಿಟ್ಬಿಡಬೇಕು. ಒಂದು ಬಟ್ಲಲ್ಲಿ ಇಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಟೀ ಕಪ್ಪಿನಷ್ಟು ನೀರನ್ನು ಹಾಕಿದ್ದೀನಿ, ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಇದು ಕರ್ಬೂಜ ತೊಗೊಂಡಿದ್ದೀನಿ ನೋಡಿ. ಇದನ್ನು ಕೂಡ ಅದೇ ರೀತಿಯಾಗಿ ಕಟ್ ಮಾಡ್ಕೋಬೇಕು ಕರ್ಬೂಜ ಹಣ್ಣನ್ನು.
ಹಣ್ಣಿನ ಬೀಜ ಎಲ್ಲ ಈಗ ತೆಕ್ಕೊಳ್ತಾ ಇದ್ದೀನಿ ನೋಡಿ, ಸೀಡ್ಸ್ ಎಲ್ಲ ತೆಗಿತಾ ಇದ್ದೀನಿ ಈ ರೀತಿಯಾಗಿ. ಆಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಈ ರೀತಿಯಾಗಿ ಒಂದು ಸ್ಪೂನ್ನ ಸಹಾಯದಿಂದ ಈ ರೀತಿಯಾಗಿ ತೆಗೆದುಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎರಡು ಭಾಗದ್ದು ಕೂಡ ಅದೇ ರೀತಿಯಾಗಿ ತೆಕ್ಕೊಂಡು ನಾನು ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಹಣ್ಣಾಗಿರೋದ್ರಿಂದ ಇದು ಕರ್ಬೂಜದ ಹಣ್ಣು ಚೆನ್ನಾಗಿ ಬಂದುಬಿಡುತ್ತೆ, ಯಾವುದು ಕೂಡ ವೇಸ್ಟ್ ಆಗೋದಿಲ್ಲ. ಇವಾಗ ಎಲ್ಲ ಪೂರ್ತಿಯಾಗಿ ತೆಕ್ಕೊಂಡು ಇವಾಗ ಹಾಕ್ಕೊಂಡಿದ್ದೀನಿ ನೋಡಿ. ಅದಕ್ಕೆ ನಾನು ಅರ್ಧ ಕಪ್ಪು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಿಮ್ಮ ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕ್ಕೊಳ್ಳಿ. ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಅರ್ಧ ಸ್ಪೂನು. ಅರ್ಧ ಸ್ಪೂನು ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ, ಪಿಂಕ್ ಸಾಲ್ಟು. ಇಲ್ಲ ಅಂದರೆ ನೀವು ಮಾಮೂಲಿ ಉಪ್ಪನ್ನೇ ಉಪಯೋಗಿಸ್ಕೋಬೋದು. ಅರ್ಧ ಸ್ಪೂನು ಉಪ್ಪು ಹಾಕ್ಕೊಂಡ್ರೆ ಆಯಿತು. ಇವಾಗ ಇದನ್ನು ನೀರು ಹಾಕ್ಕೊಳ್ದಂಗೆ ನಾನು ಮಿಕ್ಸಿಯಲ್ಲಿ ನುಣ್ಣಗೆ ಈಗ ರುಬ್ಕೊಂಡಿದ್ದೀನಿ ನೋಡಿ. ಇದನ್ನು ನುಣ್ಣಗೆ ಮಿಕ್ಸಿಗೆ ಹಾಕ್ಕೋಬೇಕು. ಈಗ ನೋಡಿ, ಇಷ್ಟು ನುಣ್ಣಗೆ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ನಿಂಬೆಹಣ್ಣನ್ನು ನೋಡಿ ನಾನಿವಾಗ ರಬ್ ಮಾಡ್ಕೊಳ್ತಾ ಇದ್ದೀನಿ ಈ ರೀತಿಯಾಗಿ, ಸ್ಮೂತಾಗಲಿ ನಿಂಬೆಹಣ್ಣು ಅಂದ್ಬಿಟ್ಟು. ಸ್ಮೂತ್ ಆದ ನಂತರ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಜ್ಯೂಸ್ಗೆ ಒಂದು ನಿಂಬೆಹಣ್ಣು ಬೇಕಾಗುತ್ತೆ. ನಾನು ಮಾಡ್ತಿರೋ ಕ್ವಾಂಟಿಟಿಗೆ ಒಂದು ನಿಂಬೆಹಣ್ಣು ಬೇಕಾಗುತ್ತೆ. ಇವಾಗ ನೋಡಿ, ನಾನು ಆ ಕರ್ಬೂಜ ಹಣ್ಣಿನ ಜ್ಯೂಸ್ನೆಲ್ಲ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಐಸ್ ಕ್ಯೂಬ್ಸ್ ಒಂದು ಬಟ್ಲು ಹಾಕ್ಕೊಂಡಿದ್ದೀನಿ. ಇಷ್ಟ ಇದ್ದರೆ ಐಸ್ ಕ್ಯೂಬ್ ಹಾಕ್ಕೋಬೋದು, ಇಲ್ಲ ಅಂದರೆ ಬೇಡ. ನಾನು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಒಂದು ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ತೆಳುವಾಗಿ ನೀವು ಮಾಡ್ಕೋಬೋದು. ಕಾಮಕಸ್ತೂರಿ ಬೀಜ ನೋಡಿ ಇಲ್ಲಿ ನೆಂದಿದೆ, ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. 10 ನಿಮಿಷದ ಒಳಗೆ ಇದು ನೆಂದು ಬಿಡುತ್ತೆ. 2 ಸ್ಪೂನಿನಷ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ದೇಹಕ್ಕೆ ತುಂಬ ತಂಪು. ನಿಂಬೆಹಣ್ಣು ಕಟ್ ಮಾಡ್ಕೊಂಡಿದ್ನಲ್ವ, ಒಂದನ್ನು ಪೂರ್ತಿಯಾಗಿ ಇವಾಗ ಹಿಂಟ್ಕೊಳ್ತೀನಿ ನೋಡಿ. ಇನ್ನೊಂದು ಭಾಗ ಕೂಡ ಇಟ್ಕೊಂಡೆ, ಎರಡು ಭಾಗನೂ ಪೂರ್ತಿಯಾಗಿ ಹಿಂಟ್ಕೊಳ್ತಾ ಇದ್ದೀನಿ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಇನ್ನೂ ತೆಳು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೋದು. ಬೆಲ್ಲ ಅಷ್ಟೇ, ನಿಮ್ಮ ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕ್ಕೊಳ್ಳಿ ನೋಡಿ. ಇವಾಗ ಕರೆಕ್ಟಾಗಿದೆ. ಇದು ಇನ್ನೂ ಒಂದು ಸ್ವಲ್ಪ ತೆಳು ಆಗುತ್ತೆ, ಐಸ್ ಕ್ಯೂಬ್ ಎಲ್ಲ ಕರಗತ್ತಲ್ವ, ಆವಾಗ ಕರೆಕ್ಟಾಗಿ ಆಗಿದೆ. ಇವಾಗ ಜ್ಯೂಸು ಕರೆಕ್ಟಾಗಿ ಆಗಿದೆ. ಇದನ್ನು ಸರ್ವ್ ಮಾಡ್ಕೊಳ್ತೀನಿ ನೋಡಿ. ಕರ್ಬೂಜ ಹಣ್ಣಿನ ಜ್ಯೂಸನ್ನು ಇವಾಗ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಎಷ್ಟು ಕರೆಕ್ಟಾಗಿದೆ ಜ್ಯೂಸ್ ಅಂತ. ಕುಡಿಯೋದಕ್ಕೆ ತುಂಬ ಗಟ್ಟಿನೂ ಇಲ್ಲ, ತೆಳುನೂ ಇಲ್ಲ, ಕರೆಕ್ಟಾಗಿ ಜ್ಯೂಸ್ ಆಗಿದೆ. ಇವಾಗ ಈ ಕಪ್ಪು 4 ಕಪ್ಪು ಜ್ಯೂಸ್ ಆಗುತ್ತೆ. ನಾನು ಒಂದು ಕರ್ಬೂಜ ಹಣ್ಣು ಮೀಡಿಯಮ್ ಸೈಜಿಂದು ಚಿಕ್ಕದು ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದರಲ್ಲಿ ನೋಡಿ 4 ಕಪ್ಪಷ್ಟು ಜ್ಯೂಸ್ ಆಗುತ್ತೆ.
ನೋಡಿ, ಕರೆಕ್ಟಾಗಿ 4 ಕಪ್ ಆಯ್ತು. ಇವಾಗ ತುಂಬಾ ಟೇಸ್ಟಿಯಾದಂತಹ ಕರ್ಬೂಜ ಹಣ್ಣಿನ ಜ್ಯೂಸ್ ಇವಾಗ ರೆಡಿಯಾಗಿದೆ. ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಸಬ್ಜಾ ಬೀಜ ಹಾಕಿದ್ದೀವಲ್ವ, ತುಂಬ ದೇಹಕ್ಕೆ ತಂಪು ಅದು ಸಬ್ಜಾ ಬೀಜ. ಯಾವ ಜ್ಯೂಸ್ ಮಾಡಿದ್ರೂ ಕೂಡ ಉಪಯೋಗಿಸಿ, ತುಂಬಾ ಆರೋಗ್ಯಕ್ಕೆ ಸಬ್ಜಾ ಬೀಜ ಹಾಕೋದು. ಕಾಮಕಸ್ತೂರಿ ಬೀಜ ಅಂತ ಕೂಡ ಹೇಳ್ತಾರೆ ಅದನ್ನು, ತುಂಬಾ ಒಳ್ಳೆಯದು. ನಿಂಬೆಹಣ್ಣು ಕೂಡ ಹಾಕಿದ್ದೀವಿ. ಎಲ್ಲ ತುಂಬ ಟೇಸ್ಟ್ ಕೊಡುತ್ತೆ, ತುಂಬ ರುಚಿಯಾಗಿರುತ್ತೆ ಕರ್ಬೂಜ ಹಣ್ಣಿನ ಜ್ಯೂಸು. ರಸಾಯನ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆಲ್ಲ ಈ ರಸಾಯನ ಹಾಗೂ ಕರ್ಬೂಜ ಹಣ್ಣಿನ ಜ್ಯೂಸ್ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಖಂಡಿತವಾಗಿ ಎರಡು ತರಹದ್ದು ಕೂಡ ನೀವು ಟ್ರೈ ಮಾಡಿ. ಈ ಸೀಸನ್ನಲ್ಲಿ ಎಲ್ಲ ಥರದ್ದು ಕೂಡ ನೀವು ಮಾಡಿಕೊಂಡು ಉಪಯೋಗಿಸಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.